ಅಪ್ಪ ಅಮ್ಮ ದುಡ್ಡು ಕೇಳ್ತಾ ಇದ್ದಾರೆ ಮನೆ ರೆಡಿ ಮಾಡೋಕ್ಕೆ, ನನಗೆ ಅದಕ್ಕೆ ಟೆನ್ಷನ್ ಆಗಿಬಿಟ್ಟಿದೆ ಅಷ್ಟೇ ಹೇಳಿ ಎತ್ಕೊ ಕೊಡು. ಹೀಗೆ ಹೇಳ್ಕೊಂಡು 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 ನಂದು ಒಂದು ಹತ್ತು ಹನ್ನೆರಡು ಲಕ್ಷ ನುಂಗ್ಬಿಟ್ಟ ಅವನು. ಆ ದಿನ ನನಗೆ ನೈಟ್ ಹನ್ನೊಂದು ಗಂಟೆ ಹಿಡ್ದ ಬೆಳಿಗ್ಗೆ ಐದು ಗಂಟೆ ತನಕ ಹೊಡೆದಿದ್ದ. ನಮ್ಮ ಮನೇಲಿ ಒಂದು ಟೇಬಲ್ ಫ್ಯಾನ್ ಇರಲಿಲ್ಲ, ಒಂದು ಪೊರಕೆ ಇರಲಿಲ್ಲ, ಏನು ಕೈಗೆ ಸಿಕ್ಕದೆಲ್ಲ ಹೊಡೆದ. ಇವಳು ಆಟೋದಲ್ಲಿ ಯಾರ ಜೊತೆ ಹೋಗ್ತಾಳೆ, ಆಟೋದವನ ಜೊತೆ ಮಾತಾಡ್ತಾಳೋ ಇಲ್ಲ ಒಬ್ಬಳೇ ಹೋಗ್ತಾಳೆ, ಹೀಗೆಲ್ಲ ಫಾಲೋ ಮಾಡ್ತಾ ಇದ್ದ. ಕಮ್ಯುನಿಟಿ ಕರೆದು ಏನಾರು ಮಾಡ್ಬೋದು ಅಂದ್ಬಿಟ್ಟು ಅವನು ಕೆಲ್ಸಕ್ಕೆ ಹೋಗ್ತೇನೆ ಅಂತ ಹೋಗೋದು ವಾಪಸ್ ಬಂದೇ ಇಲ್ಲ. ಇವನು ಒನ್ ಟೈಮ್ ಊರಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಊರಿಗೆ ಹೋಗಿ ಹುಡುಗಿ ನೋಡಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದಿದ್ದ. ವಿಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮಪ್ಪ ತೀರು ಹೋಗಾರ ಅಂತ ಎಲ್ಲರೂ ಓ ಅಂತ ಅಳ್ತಾಯಿದ್ರು. ಆವಾಗ ನಾನು ಯಾರಿಗೆ ಮುಖ ತೋರಿಸಿಲ್ಲ, ಬಟ್ ನನಗೆ ಆ ಟೈಮದಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ನಮ್ಮ ಅಪ್ಪನೇ ಇಲ್ಲ ಇವಾಗ, ನಂದು ಏನು ಏನಕ್ಕಾಗಲ್ಲ ಅಂದ್ಬಿಟ್ಟು ನಾನು ವಿಡಿಯೋ ಕಾಲಲ್ಲಿ ಎಲ್ಲರ ಹತ್ರ ಮ ಹತ್ಕೊಂಡ್ಬಿಟ್ಟೆ.
ವಾರೆ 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 ಗಣ್ಣ ವಯ್ಯಾರಿ ನಾನು.
ಅವನದು ತುಂಬ ಟಾರ್ಚರ್ ಸ್ಟಾರ್ಟ್ ಆಯಿತು ನನಗೆ, ಡೌಟ್ಗಳು ಜಾಸ್ತಿ. ನಾನು ಸಿಗ್ನಲ್ ಕಲೆಕ್ಷನ್ಗೆ ಹೋದ್ರೆ ಭೀ ನಾನು ಆಟೋದಲ್ಲಿ, ಇವಳು ಆಟೋದಲ್ಲಿ ಯಾರ ಜೊತೆ ಹೋಗ್ತಾಳೆ, ಆಟೋದವನ ಜೊತೆ ಮಾತಾಡ್ತಾಳೋ ಇಲ್ಲ ಒಬ್ಬಳೇ ಹೋಗ್ತಾಳೆ, ಹೀಗೆಲ್ಲ ಫಾಲೋ ಮಾಡ್ತಾಯಿದ್ದ. ಆಮೇಲೆ ಹಿಂಗೆ ಮುಂದೆ ಹೋಗ್ತಾ ಹೋಗ್ತಾ ಏಳು ವರ್ಷ ಆಯಿತು ನಮಗೆ. ಏಳನೇ ಏಳು ವರ್ಷ ಸ್ಟಾರ್ಟ್ ಆಗಬೇಕಾಗಿತ್ತು. ಆವಾಗ ನಾನು ಅಪ್ರೂಪಾಗಿ ನನ್ನ ಕ್ಲಾಸ್ಮೇಟ್ ನನಗೆ ಫೇಸ್ಬುಕ್ಕಲ್ಲಿ ಸಿಕ್ಕಿದ್ದು, ನಾನು ಅವನಿಗೆ ಮೆಸೇಜ್ ಹಾಕಿದ್ದೆ. ಆವಾಗ ಅವನಿಗೆ ಸ್ಟಾರ್ಟಿಂಗ್ ಲವ್ ಮಾಡಿದ್ದು ಊರಲ್ಲಿ ಇರೋಣ, ಛೀ ನನಗೆ ನಿನ್ಗೆ ಎಷ್ಟು ಲವ್ ಮಾಡ್ತಾಯಿದ್ದು ನೀನು, ನನಗೆ ಲಾಸ್ಟ್ ತನಕ ಸಿಕ್ಕೇ ಇಲ್ಲ, ಇವಾಗ ಬಿಟ್ಬಿಟ್ಟು ನಾನು ಇಲ್ಲಿದ್ದು ಇದು ನಿನಗೆ ಬಿಟ್ಟು ದೂರ ಬರೋಕೆ ಆಗೋಯ್ತಲ್ಲ ಅಂತ ಇಷ್ಟೇ ಮೆಸೇಜ್ ಹಾಕಿ ವಿತ್ತು ಮೊಬೈಲಲ್ಲಿ. ನನಗೆ ಅದರಲ್ಲಿ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಅನಿಸಿಲ್ಲ, ಮತ್ತು ಅದು ಏನು ತಪ್ಪಿದೆ ಅಂತ ನನಗೆ ಅನಿಸಿಲ್ಲ. ಆಮೇಲೆ ಇವನೇನು ಮಾಡ್ದ, ನಾನು ಮಾರ್ನಿಂಗು ಸಿಗ್ನಲ್ಗೆ ಹೋಗ್ತಾಯಿದ್ದೆ, ಈವ್ನಿಂಗ್ ಹೋಗ್ತಾಯಿದ್ದೆ. ಇವ್ನು ನಮ್ಮ ಯಜಮಾನ್ರು ಈವ್ನಿಂಗ್ ಕೆಲಸದಿಂದ ಬರೋದು ಏಳು ಗಂಟೆಗೆ, ನಾನು ಆರು ಗಂಟೆಗೆ ಬಂದು ಮತ್ತೆ ಮನೆ ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡ್ತಾಯಿದ್ದೆ. ಅವ್ನು ಕೆಲಸದಿಂದ ಬಂದ, ಫ್ರೆಶ್ ಆದ, ಟೀ ಕೇಳ್ದ, ಟೀ ಮಾಡಿಕೊಟ್ಟ. ನಾನು ಮೊಬೈಲ್ ಇಟ್ಟಿದ್ದೆ, ಆ ಮೊಬೈಲ್ದಂದು ವಾಯ್ಸ್ ರೆಕಾರ್ಡ್ ಕೇಳಿಬಿಟ್ಟ ಅವನು. ನಾನು ಆವಾಗ ಅಡುಗೆ ಮಾಡ್ತಾಯಿದ್ದೆ. ಬಾ ಇಲ್ಲಿ, ಇದು ಏನು ವಾಯ್ಸ್ ರೆಕಾರ್ಡ್ ಯಾರ್ದು ಅಂತ ಕೇಳ್ದ. ನಾನು ನಂದೇ ಅಂತ ಹೇಳ್ದೆ. ಅವನು ಅದರಲ್ಲಿನೂ ನೀನು ಇದೆ ನನ್ನಿಂದ ಇದೆ ಈ ಥರ ಎಲ್ಲ ಮಾಡ್ತೀಯ ಅಂದ್ಬಿಟ್ಟು ಜಗಳ ಮಾಡಿ ಆ ದಿನ ನನಗೆ ನೈಟ್ ಹನ್ನೊಂದು ಗಂಟೆ ಹಿಡ್ದ ಬೆಳಿಗ್ಗೆ ಐದು ಗಂಟೆ ತನಕ ಹೊಡೆದಿದ್ದ. ನಮ್ಮ ಮನೇಲಿ ಒಂದು ಟೇಬಲ್ ಫ್ಯಾನ್ ಇರಲಿಲ್ಲ, ಒಂದು ಪೊರಕೆ ಇರಲಿಲ್ಲ, ಏನು ಕೈಗೆ ಸಿಕ್ಕದೆಲ್ಲ ಹೊಡೆದ. ಹೊಡೆದು ಬಿಟ್ಟು ನನಗೆ ಎದ್ದೇಳೋಕ್ಕಾಗಿಲ್ಲ. ಆಮೇಲೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು ನನಗೆ.
ಯಾರು ಅಡ್ಮಿಟ್ ಮಾಡಿದ್ದು ನಿಮ್ಮ ಕಮ್ಯುನಿಟಿಯವರು?
ನಮ್ಮ ಕಮ್ಯುನಿಟಿಗೆ ಫೋನ್ ಮಾಡಿದೆ, ನಮ್ಮ ಗುರು ನಮ್ಮ ನಾನಿ ಎಲ್ಲ ಬಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರು. ಆವಾಗ ನಾನು ನಮ್ಮ ಕಮ್ಯುನಿಟಿದಿಂದ ಸ್ವಲ್ಪ ದೂರ ಮನೆ ಮಾಡಿದ್ದು. ದೂರ ಅಂದರೆ ಏನಿಲ್ಲ, ಎರಡು ಕಿಲೋಮೀಟ್ರ್ ಇಲ್ಲ, ಅಷ್ಟರಲ್ಲಿ ಮಾಡಿದ್ದ.
ಅಲ್ಲ, ನಿಮ್ಮ ಮದುವೆ ಅವ್ರ ಮನೆಯವ್ರಿಗೆ ಗೊತ್ತಿತ್ತಾ ಅಥವಾ ಇಲ್ವಾ? ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ, ಅವನು ಹೇಳಿಲ್ಲ.
ಅವ್ರ ಮನೇಲಿ ಗೊತ್ತಿಲ್ಲ,
ಹಾಂ,
ಅವನು ಇಲ್ಲಿ ದು ದುಡ್ಯಾಕಂತ ಬಂದಿದ್ದು, ಇಲ್ಲೇ ಮ್ಯಾಟ್ರ್ ಎಲ್ಲ ನಡೆದಿದ್ದು. ಆಮೇಲೆ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಒಂದೆರಡು ದಿನ ಹಾಸ್ಪಿಟಲ್ ಇದ್ದ. ಆಮೇಲೆ ಮನೆಗೆ ಕರ್ಕೊಂಡು ಬಂದರು. ನಮ್ಮ ಗುರು ಎಲ್ಲ ಹೇಳಿದ್ರು, ನೀನು ದೂರ ಇರೋದಕ್ಕೆ ನಿನ್ಗೆ ನೋಡಿ ಬಡಿತಾನ, ಇಲ್ಲಿ ಇಲ್ಲೇ ಆನಂದಪುರದಲ್ಲೇ ಮನೆ ಮಾಡು, ಯಾಕಂದರೆ ಎಲ್ಲ ಹತ್ರ ಹತ್ರನೇ ಇದ್ದೆವು. ಅವಾಗ ಮತ್ತು ಆನಂದಪುರದಲ್ಲಿ ಮನೆ ಮಾಡಿದೆ. ಆವಾಗ ಅವನು ಎಷ್ಟೋ ನಾನು ಮನೆ ಕಟ್ಟಕ್ಕೆ ದುಡ್ಡು ಬೇಕಂದ್ರೆ ಮನೆ ಕಟ್ಟಕ್ಕೆ ಕೊಟ್ಟ. ಯಾವಾಗಲೂ ಅವನು ಮನೆಗೆ ಬಂದರೆ ಒಂದು ರೀಸನ್ ಹೇಳ್ತಾ ಇದ್ದ. ಬರೋದು ಮುಖ ಸ್ವಲ್ಪ ಸಪ್ಪಗಾಗಿ ಇಟ್ಕೊಂಡು ಬರೋದು, ನನಗೆ ಬೇಜಾರು ಅನ್ಸೋದು, ಏನಕ್ಕೆ ಇವನು ನಮ್ಮ ನನ್ನ ಗಂಡ ಯಾಕೆ ಈ ಥರ ಅಪ್ಸೆಟ್ ಆಗಿದ್ದಾನ ಅಂತ ನಾನು ಕೇಳಿದ್ರೆ, ಊರಲ್ಲಿ ಮನೆ ಬ ಮಳೆ ಬಂದುಬಿಟ್ಟು ಎಲ್ಲ ನೀರು ಮನೇಲಿ ಹೋಗ್ಬಿಟ್ಟಿದೆ, ಮತ್ತು ಮ ಅಪ್ಪ ಅಮ್ಮ ದುಡ್ಡು ಕೇಳ್ತಾ ಇದ್ದಾರೆ ಮನೆ ರೆಡಿ ಮಾಡೋಕ್ಕೆ, ನನಗೆ ಅದಕ್ಕೆ ಟೆನ್ಷನ್ ಆಗಿಬಿಟ್ಟಿದೆ ಅಷ್ಟೇ ಹೇಳಿ ಎತ್ಕೊ ಕೊಡು,
ಹೊಡೆದ್ರು ನಿಮ್ಗೆ ಅವನ ಮೇಲೆ ಪ್ರೀತಿ ಇತ್ತು.
ಏನು ಮಾಡೋಕ್ಕಾಗುತ್ತಾ?
ಅಲ್ಲ, ಆ ಹಾಸ್ಪಿಟ್ಲಿಗೆಲ್ಲ ನೋಡೋಕೆ ಬಂದಿದ್ರಾ?
ಎಲ್ಲ ನೋಡೋಕೆ ಬಂದಿದ್ದೆಲ್ಲ ಅವನೇ ಮಾಡಿದ್ದು. ಆ ಥರ ಮಾಡಿ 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 ಪ್ರತಿ ಸಲ ಮಾ ಹಾಗೆ.
ಅಂದರೆ ಜೊತೆಗಿರ್ಲಿಲ್ಲ ನೀವು ಅದಾದ ನಂತರ? ಜೊತೆಗೆ ಇದ್ರಿ.
ಹಾಂ, ಜೊತೆಲೇ ಇದ್ದೆವು. ಅವನು ಎಲ್ಲಿ ನಾನು ಬಿಟ್ಟು ಹೋಗಿಲ್ಲ, ನಾನು ಎಲ್ಲಿ ಬಿಟ್ಟು ಹೋಗೋದು? ಮತ್ತು ಮದುವೆ ಮಾಡ್ಕೊಂಡು ನಾನು ಸುಲಭವಾಗಿ ಅವನಿಗೆ ಬಿಟ್ಟು ಬಿಡಕ್ಕೆ ಬಿಡ್ತೀನ? ಆಮ್ಯಾಗ ಹಿಂಗೆ ಹೇಳ್ಕೊಂಡು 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 ನಂದು ಒಂದು ಹತ್ತು ಹನ್ನೆರಡು ಲಕ್ಷ ನುಂಗ್ಬಿಟ್ಟ ಅವನು.
ನೀವು ದುಡ್ದಿದ್ದೆಲ್ಲ ಅಲ್ಲೇ ಹೋಯ್ತು.
ದುಡ್ದುದೆಲ್ಲ ಹೋಯ್ತು. ಆಮ್ U P You ಪಿದಲ್ಲಿ ಗೋರಖ್ಪುರ ಅಂತ.
ಯಾವ ಊರು ಅವನದು? okay.
ಆಮ್ಯಾಗ ಇಷ್ಟೆಲ್ಲ ಆಯಿತಾ, ನನಗೂ ಎಷ್ಟು ಇವನಿಗೆ ದುಡ್ಡು ಕೊಟ್ಟರೆ ಸಮಾಧಾನ ಅಂತ ನನಗೂ ಒಂದೊಂದು ಟೈಮ್ ಫೀಲ್ ಆಗೋದು. ಆವಾಗ ಅವನು ಅವನು ಇಲ್ಲಿ ಅವನ ಜೊತೆ ಇರೋ ಫ್ರೆಂಡ್ಸ್ ಭೀ ನಾನು ಪರಿಚಯ ಮಾಡಿಕೊಟ್ಟಿದ್ದ. ಇವನು ಒನ್ ಟೈಮ್ ಊರಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ಟು ಊರಿಗೆ ಹೋಗಿ ಹುಡುಗಿ ನೋಡಿ ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದಿದ್ದ, ನನಗೆ ಗೊತ್ತಿಲ್ಲ. ಆವಾಗ ಅವ್ರ ಫ್ರೆಂಡ್ಸ್ ಗೊತ್ತಿತ್ತು, ಅವ್ರು ನನಗೆ ಹೇಳಿದ್ರು, ಹ್ಞೂ ಅಕ್ಕ ನೀ ಇವಾಗ ನೀವು ನಿಮ್ಮ ಯಜಮಾನ್ರು ಇಷ್ಟು ಹೇಳ್ತೀರಲ್ಲ, ಇವಾಗ ನನ್ನ ಫ್ರೆಂಡ್ ಇದ್ದಾನಂತ ಮುಚ್ಚಿಡಲ್ಲ, ನೀವು ಮುಂದೆ ಇಷ್ಟು ಏನು ನೀವು ಅವನಿಗೆ ಎಷ್ಟು ಮಾಡಿದರೆ ನಮಗೆಲ್ಲ ಗೊತ್ತು, ಇವಾಗ ಇದ್ರ ಮುಂದೆ ಮೋಸ ಹೋಗಬೇಡಿ, ಒಂದು ಎಂಗೇಜ್ಮೆಂಟ್ ಆಗೈತೆ ಅಂತ ಒಂದು ಫ್ರೆಂಡ್ ನನಗೆ ಹೇಳ್ಬಿಟ್ಟ. ನಾನು ಇವನಿಗೆ ಫೋನ್ ಮಾಡಿ ಕೇಳಿದ್ರೆ ಇವನು ಇವ್ನಿಗೆ ಮಾತಾಡೋಕ್ಕೆ ಆಗಿಲ್ಲ.
ಹ್ಞೂ ಹ್ಞೂ.
ಇವಳಿಗೆ ಯಾರು ಹೇಳಿದ್ರು ಹೆಂಗೆ ಗೊತ್ತಾಯ್ತಂತ ಅವನಿಗೆ ಒಂಥರ ಆಗೋಯ್ತು, ಸಡನ್ಲಿ ಹೆಂಗೆ ಕೇಳಿದಳು ಅಂದ್ಬಿಟ್ಟು. ಆಮ್ಯಾಗ ನಾನು ನನಗೆ ಅವಾಗ ಮನ್ಸು ಬೇಜಾರಾಗೈತು, ಇಷ್ಟೆಲ್ಲ ನಾನು ನಿನಗೋಸ್ಕರ ನಮ್ಮ ಎಲ್ಲ ಫ್ಯಾಮಿಲಿನೇ ಬಿಟ್ಬಿಟ್ಟು ನಾನು ಬೆಂಗ್ಳೂರಿಗೆ ಬ ಇದ್ದ ಬಂದಿದ್ದೆ, ಏನಕ್ಕೋಸ್ಕರ ಇದ್ದ, ನಿನಗೋಸ್ಕರ ಇದ್ದ, ನೀನು ನನಗೆ ಹೇಳಿ. ಆಮ್ಯಾಗ ಗೊತ್ತಾಗೋಯ್ತು, ನನಗೂ ಬೇಜಾರಾಗೋಯ್ತು. ಬೇಜಾರಾಗಿ
ಅವನೇನಂದ್ರು? ಅವ್ರ ಅವನ ಕಡೆಯಿಂದ ಏನು ಆನ್ಸರ್ ಬಂತು?
ಇಲ್ಲ ನಿನ್ಗೆ ಯಾರು ಹೇಳಿದ್ರು, ನನ್ನ ಮ್ಯಾಗ ನಿನ್ನ ನಂಬಿಕೆ ಇಲ್ವಾ, ಹಾಗಿದ್ರೆ ನಾನು ಹೇಳ್ತಾ ಇರಲಿಲ್ವಾ, ಹಂಗೆ ಹಿಂಗೆ ಮಾಡಿ ಸ್ವಲ್ಪ ಅವನು ಕ್ರಾಸಾಗಿ ಮಾತಾಡಿ ಜಗಳ ಮಾಡ್ದ. ಸರಿ ಆಯ್ತು ಅಂದ್ಬಿಟ್ಟು ಊರದಿಂದ ಬಂದವನು. ಊರದಿಂದ ಬರೋಣ ನಾನು ಅವ್ನ ಮೊಬೈಲ್ ಚೆಕ್ ಮಾಡ್ದೆ. ಚೆಕ್ ಮಾಡೋಣ ಅವ್ನ ಮೊಬೈಲ್ ಎಲ್ಲ ಫೋಟೋ ಸಿಕ್ತು. ಇವಾಗ ಇದೆಲ್ಲ ನನ್ನ ತಪ್ಪು ಇವಳ ಕೈಯಲ್ಲಿ ಸಿಕ್ಬಿಟ್ಟೈತಲ್ಲ, ಇವಳ ಜೊತೆ ಇವ ಇದ್ರೆ ಇವಳು ಇವಾಗ ಏ ನನ್ನ ಜೊತೆ ಜಗಳ ಮಾಡ್ತಾ ಇಲ್ಲ, ಏನಾಗೋದು ಗೊತ್ತಿಲ್ಲ, ಇಲ್ಲಾಂದ್ರೆ ಇವ್ರ ಕಮ್ಯುನಿಟಿ ಕರೆದು ಏನಾರು ಮಾಡ್ಬೋದು ಅಂದ್ಬಿಟ್ಟು ಅವನು ಕೆಲ್ಸಕ್ಕೆ ಹೋಗ್ತೇನೆ ಅಂತ ಹೋಗೋದು ವಾಪಸ್ ಬಂದೇ ಇಲ್ಲ.
ಆಮ್ಯಾಗ ನಾನು ಆ ಕಡೆ ಈ ಕಡೆ ಅವನಿಗೆ ಸರ್ಚ್ ಮಾ ಹುಡ್ಕ್ಯಾಡ್ದೆ. ಆವಾಗ ಅವ್ರ ಫ್ರೆಂಡ್ಗೆಲ್ಲ ಫೋನ್ ಮಾಡಿ ಕೇಳಿದ್ರೆ, ಏನಿಲ್ಲ ಅವನು ಇಲ್ಲೇ ಇದ್ದಾನೆ ರೂಮಲ್ಲಿ ಅಂತ ಹೇಳ್ದ. ಅವ ಅವ್ರ ರೂಮ್ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ನನಗೂ ಬಿಟ್ಬಿಡೋಣ ಅಂತ ಅನ್ನಿಸ್ತು. ಇವಾಗ ಏನು ಇವನಿಗೆ ಇವಾಗ ಹುಡ್ಗಿಗೆ ಮದುವೆ ಆಗ್ತಾನೆ ಅಂದ್ರೆ ಇವನೇನು ಮುಂದೆ ನಮ್ಗೆ ನೋಡ್ಕೊತಾನ, ನಮ್ಮ ಜೊತೆ ಏನು ಇರ್ತಾನ ಅಂದ್ಬಿಟ್ಟು ನಾನು
ಅಂದರೆ ಅವ್ನು ಬಂದಿದ್ದೆ ದುಡ್ಡಿಗೋಸ್ಕರ.
ಹಾಂ ಅಂತ ಗೊತ್ತಾಗೋಯ್ತು. ನಮ್ಮವರೆಲ್ಲ ಬ ನನಗೆ ಬೈದ್ಬಿಟ್ರು ಈ ಥರ ಅಂತ. ನನ್ನ ನಾನು ಬಿಟ್ಬಿಟ್ಟು ಸ್ವಲ್ಪ ಒಂದು ಒಂದು ತಿಂಗಳು ಅಪ್ಸೆಟ್ ಆಗಿದ್ದೆ. ನಮ್ಮವ್ರ ಜೊತೆ ಸೇರಿಕೊಂಡು ಡ್ರಿಂಕ್ಸ್ ಅದು ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಆಮ್ಯಾಗ ಬೇಡ, ಒಬ್ಬಳೇ ಜೀವನ ಬದುಕಣ, ನಮ್ಮ ದುಡ್ಡು ನಾವು ಎಷ್ಟು ನಾವು ದುಡ್ಡು ಸುರಿದು ಭೀ ನಮ್ಗೆ ಏನು ಬ ಸಿಕ್ಕಿಲ್ಲಲ್ಲ.
ಟೋಟಲ್ ಎಷ್ಟು ಕಳ್ಕೊಬಿಟ್ರಿ ಅವನಿಂದಾಗಿ?
ಒಂದು ಹತ್ತು ಹನ್ನೆರಡು ಲಕ್ಷ ಕಳ್ಕೊಂಡಿದ್ದೀನಿ ನಾನು.
ಓಕೆ.
ಒಂದು ದಿನಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ.
ನಿಮ್ಮ ಕಮ್ಯುನಿಟಿಲಿ ಪ್ರೀತಿಗಾಗಿ ಏನೆಲ್ಲ ಮಾಡ್ತೀರಾ ಅಲ್ವಾ?
ಹೌದು, ಅದು ಖಂಡಿತವಾಗಿ.
ರಿಲೇಷನ್ಶಿಪ್ಪು, ಪಾರ್ಟ್ನರ್ಗೋಸ್ಕರ.
ಹಾಂ, ನ ಪಾರ್ಟ್ನರ್ಗೋಸ್ಕರ ಪ್ರಾಣ ಸಮೇತ ಕೊಡ್ತಾರೆ, ಎಷ್ಟೋ ಜನ ಕೊಟ್ಟಿದ್ದಾರೆ. ನನಗೂ ಅನ್ನಿಸ್ತಾ ಇತ್ತು, ಛೀ ಇದು ಇದು ನನ್ನ ಜೀವನನೇ ಬೇಡ, ಇಷ್ಟೇ ಸಾಕು ಮೋಸ ಹೋಗಿದ್ದು ಅಂದ್ಬಿಟ್ಟು ನನಗೂ ಆ ಥರ ಸುಸೈಡ್ ಮಾಡ್ಕೋಬೇಕಂತ ಮನಸ್ಸಲ್ಲಿ ಬಂದಿತ್ತು. ಬಟ್ ನಮ್ಮ ದೊಡ್ಡವರೆಲ್ಲ ನನಗೆ ಅವಾಗ ಮ ನನ್ನ ಮನೆ ಇದ್ದು ಬಿಟ್ಟು ನನ್ನ ಮನೆಗೆ ಬಿಟ್ಟಿಲ್ಲ, ಒಂಟಿಯಾಗಿ ಬಿಟ್ಟಿಲ್ಲ ನನಗೆ. ಅವ್ರು ಸ್ವಲ್ಪ ಇದು ಮಾಡಿ ಅವಾಗ ನಾನು ನನಗೆ ನಾನೇ ಧೈರ್ಯ ಕೊಟ್ಬಿಟ್ಟೆ, ನಾವು ಚೆನ್ನಾಗಿದ್ರೆ ಪ್ರಪಂಚನೇ ಚೆನ್ನಾಗಿರುತ್ತೆ, ಯಾಕೆ ಒಬ್ಬರಿಗೋಸ್ಕರ ಇದು ಮಾಡೋದು ಅಂದ್ಬಿಟ್ಟು ನಾನು ಅವನದು ಸ್ವಲ್ಪ ಅವನಿಗೆ ಮರಿಬೇಕಂತ ಟ್ರೈ ಮಾಡಿದೆ. ಆಗಿಲ್ಲ ತುಂಬ ದಿವಸ ಮರೆಯೋಕ್ಕೆ. ಆಮ್ಯಾಗ ನಾನು ಇದ್ರ ಮುಂದೆ ಯಾವ ಗಂಡನೂ ಬೇಡ, ಯಾವ ಲವರನ್ನು ಬೇಡ ಅಂದ್ಬಿಟ್ಟು ನಾನು ದುಡಿಯೋದು ನನ್ನ ಮನೆ ಅಷ್ಟೇ ನೋಡ್ಕೊತಾ ಇದ್ದೆ. ಆಮ್ಯಾಗ ಇವಾಗ ಸೆಕೆಂಡ್ ನಾನು ಮ್ಯಾರೇಜ್ ಮಾಡ್ಕೊಂಡಿದ್ದು ನಮ್ಮೂರು ಊರ ಪಕ್ಕದ ಊರೇ.
ಸೆಕೆಂಡ್ ಮ್ಯಾರೇಜ್ ಎಷ್ಟು ವರ್ಷ ಆದಮೇಲೆ ಮಾಡ್ಕೊಂಡ್ರಿ? ಅಷ್ಟೊತ್ತಿಗೆ ಎಷ್ಟು ಅರ್ನಿಂಗ್ ಮಾಡಿದ್ರಿ?
ಅದಕ್ಕೆ ಆಯಿತು ನನಗೆ ಐದು ವರ್ಷ ಆಯಿತು.
ಹ್ಞೂ ಹ್ಞೂ ನಿಮ್ಮ ಊರಿಗೆ ಹೋದ್ರಾ ನೀವೆಲ್ಲ ಚೇಂಜ್ ಆದ ನಂತರ?
ನಮ್ಮ ಊರಿಗೆ ಹೋಗಿಲ್ಲ ನಾನು, ನಮ್ಮ ಮನೇಲಿ ಒಪ್ಕೊಂಡಿಲ್ಲ, ಮಾತಾಡೋದು ಬಿಟ್ಬಿಟ್ಟೆ ಎಲ್ಲ.
ನೀವು ಚೇಂಜ್ ಆದಮೇಲೆ ಒಂದು ಸತಿ ಹೋಗೋಕೆ ಟ್ರೈ ಮಾಡಿದ್ರಿ?
ನಾವು ಟ್ರೈ ಮಾಡಿಲ್ಲ, ನಾನು ಹೋಗೇ ಇಲ್ಲ.
ಹೋಗ್ಬೇಕಂತ ಅನಿಸಿಲ್ಲ?
ಹೋಗ್ಬೇಕಂತ ಅನ್ನಿಸ್ತಾ ಇತ್ತು, ಬಟ್ ಯಾವ ಹೆಂಗೆ ಹೋಗೋದು, ಯಾವ ಮುಖ ಇಟ್ಕೊಂಡು ಹೋಗೋದು ನಾನು ಅಂದ್ಬಿಟ್ಟು. ಇನ್ನೊಂದು ಏನಂದರೆ ನಮ್ಮ ಊರಲ್ಲಿ ನಮ್ಮ ಕಮ್ಯುನಿಟಿ ಅಂತ ಯಾರೂ ಇಲ್ಲ. ಇನ್ನು ಬೆಂಗಳೂರು ತಮಿಳ್ನಾಡಲ್ಲಿ ಬೇಗ ಮನೆ ಒಪ್ಕೊತಾರೆ, ಬಟ್ ನಮ್ಮ ಕಡೆಗೆ ಒಪ್ಕೊಲ್ಲ, ಅದು ನಮ್ಮ ಕಾಸ್ಟಲ್ಲಿ ಅಂತ ಶುದ್ಧವಾಗಿ ಒಪ್ಕೊಲ್ಲ.
ಹ್ಞೂ ಹ್ಞೂ
ಅದರಿಂದ ನಾನು ಹೋಗಿಲ್ಲ. ಬಟ್ ನನಗೆ ಫೀಲ್ ಆಗ್ತಾಯಿತ್ತು, ಇವಾಗ ನಾನು ಹೊರಗಡೆ ಎಲ್ಲೇ ಕಲೆಕ್ಷನ್ಗೆ ಹೋದ್ರೆ ಒಂದು ಹೋಟೆಲ್ ಒಂದು ಫ್ಯಾಮಿಲಿ ಕುತ್ಕೊಂಡು ತಿಂತಾಯಿದ್ರೆ, ಛೀ ನನ್ನ ಲೈಫಲ್ಲಿ ಇದಂಥ ಸುಖ ಇಲ್ಲಲ್ಲ ಅಂತ ಬೇಜಾರು ಆಗ್ತಾಯಿತ್ತು. ಬಟ್ ಏನು ಮಾಡೋದು, ನಾನು ಯಾವಾಗ ನಂದು ಫಸ್ಟಿನ ಮೊಬೈಲ್ ಸಿಮ್ ಕಾರ್ಡ್ ಇತ್ತಲ್ಲ, ಆವಾಗ ನಾನು ನಮ್ಮ ಅಣ್ಣಂದು ಒಂದು ನಂಬರ್ ಬರ್ಕೊಂಡಿಟ್ಟಿದ್ದೆ ನಾನು. ಆಮೇಲೆ ಹೀಗೆ ದೀ ಇವಾಗ ದೀಪಾವಳಿ ಹಬ್ಬ ಬಂದಿತ್ತು, ನನಗೆ ಯಾರೋ ಬೇಸನ್ದು ಉಂಡೆ ಕೊಟ್ಟಿದ್ದರು. ಅದ್ರ ಮ್ಯಾಗಿನ ನಮ್ಮಮ್ಮ ಜ್ಞಾಪಕ ಬಂದು ನಾನು ತುಂಬ ಹತ್ಕೊಂಡ್ಬಿಟ್ಟಿದ್ದೆ. ಆವಾಗ ನಮ್ಮ ಕಮ್ಯುನಿಟಿ ಒಬ್ಬಳು ನನ್ನ ಜೊತೆ ಇದ್ದರು. ಆವಾಗ ಅವಳು, ಬಿಡು ಏನು ಮಾಡೋದು, ನಮ್ಮ ಹಣೆ ಬರ ಅಷ್ಟೇ, ಯಾವ ಕಮ್ಯುನಿಟಿ ಜೊತೆ ಯಾವ ರಿಲೇಷನ್ಗಳು ಇರ್ತಾರೆ, ರಿಲೇಟಿವ್ಸ್ ಇರ್ತಾರೆ, ಇರಲ್ಲ, ನೀನು ಯಾಕೆ ತಲೆ ಕೆಡಿಸ್ಕೊಂತಿ, ನಿನ್ಗೆ ಹಾಗೆ ಆಸೆ ಇದೆ ಮಾತಾಡೋದು, ನಂಬರ್ ಕೊಡು ನಾನು ನಿಂಗೆ ಮಾತಾಡಿಸ್ತೀನಿ ಅಂದ್ಬಿಟ್ಟು ಕೊಟ್ಬಿಟ್ಟು ಅವಳಿಗೆ ನಮ್ಮ ಅಣ್ಣನ ನಂಬರ್ ಕೊಟ್ಟ. ನಮ್ಮ ಅಣ್ಣನ ನಂಬರ್ ಕೊಟ್ಬಿಟ್ಟು ಫೋನ್ ಮಾಡಿ ನಮ್ಮ ಅಕ್ ನಮ್ಮ ಭಾವದ ನಂಬರ್ ತಗೋ, ನಮ್ಮ ಅಣ್ಣಗೆ ಏನು ಹೇಳಕ್ಕೆ ಹೋಗಬೇಡ ಅಂದ್ಬಿಟ್ಟು ನಮ್ಮ ಅಣ್ಣಗೆ ಫಸ್ಟ್ ಫೋನ್ ಮಾಡ್ದೆ. ಹಿಂಗೆ ಹಿಂಗೆ ನಿಮ್ಮ ರಿಲೇಷನ್ನೇ ನಾವು ಮಾತಾಡ್ತಾಯಿದ್ದೇವೆ, ನಿಮ್ಮ ಅಕ್ಕನ ಮಕ್ಕಳಿದ್ದಾರೆ ಇಬ್ಬರು ಹುಡುಗಿಯರು, ಅವರು ನಮ್ಗೆ ಮದುವೆ ಮಾಡೋಕ್ಕೋಸ್ಕರ ಇಬ್ಬರು ಹುಡುಗಿಯರು ಬೇಕು, ನಿಮ್ಮ ಭಾವನ ನಂಬರ್ ಕೊಡಿ ಈ ಥರ ಹೇಳಿ ನಮ್ಮ ಭಾವ ನಂಬರ್ ತೊಗೊಂಡಿದ್ದು. ಆಮ್ಯಾಗ ನಮ್ಮ ಭಾವಾಗ ಫೋನ್ ಮಾಡ್ದೆ. ನಮ್ಮ ಭಾವ ಜೊತೆ ಮಾತಾಡ್ಕೊಂಡು ನನ್ನ ಹತ್ರ ಧೈರ್ಯ ಇರಲಿಲ್ಲ. ನನ್ನ ಜೊತೆ ನನ್ನ ಕಮ್ಯುನಿಟಿ ಇದ್ದರೆ ಅವರೇ ಮಾತಾಡಿದ್ರು. ಅವರು ನಮ್ಮ ಅಕ್ಕನ ಜೊತೆನೇ ಮಾತಾಡ್ತೀನಿ ಅಂತ ನಾನು ಹೇಳಿದ್ದು. ಅವ್ರು ನಮ್ಮ ಭಾವ, ನಮ್ಮ ಅಕ್ಕ ನನ್ನ ಮನೆ ಬಿಟ್ಟಿನಿ ಅಂದ್ಬಿಟ್ಟು ನಮ್ಮ ಅಕ್ಕ ಎಷ್ಟೋ ತಿಂಗಳು ಮೈ ಹುಷಾರಿಲ್ಲದೆ ಇದ್ದರು. ನಮ್ಮ ಅಕ್ಕ ನನ್ನ ಮ್ಯಾಗ ಅಷ್ಟೇ ಪ್ರಾಣ, ನಮ್ಮ ಎಲ್ಲ ರಿಲೇಷನ್ನೇ ನನ್ನ ಮ್ಯಾಗ ಅಷ್ಟು ಪ್ರಾಣ ಇತ್ತು. ಅದಕ್ಕೆ ದೇವ್ರು ನನ್ನ ದೂರ ಮಾಡಿದ್ದು. ಎಲ್ಲರ ಪ್ರತಿಯೊಂದು ನನ್ನ ಮ್ಯಾಗ ಪ್ರಾಣ ಇತ್ತು. ಆಮ್ಯಾಗ ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಭಾವ ನಮ್ಮ ಅಕ್ಕ ಡೈರೆಕ್ಟ್ ಫೋನ್ ಕೊಟ್ರೆ ನಮ್ಮ ಅಕ್ಕ ಏನೋ ಏನಾರು ಮಾಡ್ಕೊತಾಳೆ ಅಂದ್ಬಿಟ್ಟು ನಮ್ಮ ಭಾವಾಗ ಭಯ. ಅದಕ್ಕೆ ನಮ್ಮ ಭಾವ ಫಸ್ಟ್ ನನ್ನ ಹತ್ರ ಮಾತಾಡೋಕೆ ಹೇಳು, ಆಮ್ಯಾಗ ನಾನು ಅವ್ರ ಅಕ್ಕನ ಹತ್ರ ಕೊಡ್ತೀನಿ ಅಂತ ನಮ್ಮ ಭಾವ ಒಂದೇ ಜಿದ್ದು ಇಟ್ಕೊಂಡು ಕೊಟ್ಟಿದ್ದು. ಆಮ್ಯಾಗ ಸರಿ ಆಯ್ತು ಅಂದ್ಬಿಟ್ಟು ನಮ್ಮ ಭಾವ ಹತ್ರ ಮಾತಾಡ್ದೆ. ನಮ್ಮ ಭಾವ ಸ್ವಲ್ಪ ಬೈದಿಲ್ಲ, ಕೋಪದಲ್ಲಿ ಕಿರಿಸ್ಬಿಟ್ರು. ನೀನು ಹಿಂಗೆ ಮಾಡೋದ್ರಿಂದ ನಿಮ್ಮ ಅಕ್ಕ ಇಷ್ಟು ಎಷ್ಟೋ ದೇವ್ರಿಗೆ ಹರಕೆ ಮಾಡಿಬಿಟ್ರು, ನಿಮ್ಮ ಅಕ್ಕ ಮೈ ಹುಷಾರಿಲ್ಲದೆ ಆಗಿ ಹೋದಳು, ನೀನು ಯಾಕೆ ಹಿಂಗೆ ಮಾಡಿದೆ ಅಂತ ಎಲ್ಲ ಹೇಳ್ತಾರೆ. ನಾನು ನಾನು ಏನೂ ಹೇಳ್ತಾಯಿಲ್ಲ, ಬರೀ ಅಳ್ತಾನೆ ಇದ್ದೆ ನಾನು. ಆಮ್ಯಾಗ ನಮ್ಮ ಅಕ್ಕ ಜೊತೆ ಮಾತಾಡಿದಾರ ಒಂದು ಸಾವು ಮಾತ್ರ ಇರಲಿಲ್ಲ. ಆ ಸಾವು ಮೇಲೆ ಎಷ್ಟು ಅಳ್ತಾರ ಅದಕ್ಕಿಂತ ಅದು ನಾವು ಇಬ್ಬರು ಅಳ್ತಾ ಇದ್ದೇವೆ ಫೋನಲ್ಲಿ. ಆಮ್ಯಾಗ ಸರಿ ಆಯಿತು, ಇಷ್ಟು ದಿನ ನಾನು ಸತ್ತಿದ್ದೀನಿ ಅಂತಲೇ ಎಲ್ಲರೂ ಅಂದ್ಕೊಂಡಿದ್ರು. ಬಟ್ ನಾನು ಇದ್ದೀನಿ ಅಂತ ನಮ್ಮ ಅಕ್ಕಗೆ ಗೊತ್ತಾಯಿತು ನಾನು ಮಾತಾಡ್ದೆ ಆವಾಗ. ನಮ್ಮ ಅಕ್ಕ ಇವಾಗಾಯಿತು ಮೂರು ವರ್ಷ ಹಾಕೋದು ಬಂತು. ನಮ್ಮ ಅಕ್ಕ, ನಮ್ಮ ಭಾವ, ಇವಾಗ ನಮ್ಮ ಅಕ್ಕನ ಮಕ್ಕಳು ಎಲ್ಲರೇ ಮಾತಾಡ್ತಾ ಇದ್ದಾರೆ. ಇನ್ನು ಒಂದು ತ ದೊಡ್ಡ ಬ್ಯಾಡ್ ಆಗಿದ್ದು ಏನಂದ್ರೆ, ನಾ ಒಂದು ನಾಲ್ಕು ತಿಂಗಳ ಹಿಂದ್ಗಡೆ ನಮ್ಮಪ್ಪ ತೀರಿ ಹೋಗ್ಬಿಟ್ರು. ನಮ್ಮ ಅಪ್ಪಗೆ ನಾನು ನೋಡೋಕ್ಕಾಗಿಲ್ಲ, ನಾನು ಏನೂ ಮಾಡೋಕ್ಕಾಗಿಲ್ಲ ನಮ್ಮಪ್ಪ ಇರೋ ತನಕ. ಬಟ್ ನಮ್ಮ ಭಾವ ಜೊತೆ ನಾನು ಮಾತಾಡ್ತಾ ಇರೋದಕ್ಕೆ ನಮ್ಮ ಭಾವ ನನಗೆ ಫೋನ್ ಮಾಡಿದ್ರು, ಅಪ್ಪ ತುಂಬ ಸೀರಿಯಸ್ ಆಗಿದ್ದಾರೆ ಅಂತ ಹೇಳಿದ್ರು. ನಾನು ಆಯಿತು ಅಂತ ಹೇಳ್ದೆ. ಏನು ಮಾಡೋದು ಇವಾಗ ಸೀರಿಯಸ್ ಆಗಿದ್ದಾರೆ ಅಂತ ಬಿ ಹೋಗೋಕ್ಕಾಗಲ್ಲ ನಾನು. ಇದ್ರ ಮುಂಚೆ ಒನ್ ಟೈಮ್ ಎರಡು ಟೈಮ್ ಹೋಗಿ ಬಂದರೆ ಪರವಾಗಿಲ್ಲ. ಇವತ್ತು ಫೋನ್ ಮಾಡಿ ನಾಲ್ಕು ಗಂಟೆಗೆ ಹಾಂ ನಾಲ್ಕು ಗಂಟೆಗೆ ಸೀರಿಯಸ್ ಆಗಿ ಇದ್ದಾರೆ ಅಂತ ಹೇಳಿದ್ರು. ನಾನು ಎಲ್ಲ ದೇವರಿಗೆ ಹರಕೆ ಮಾಡ್ಕೊಂಡೆ. ನಮ್ಮ ಅಪ್ಪ ಹತ್ರ ನಾನು ಇಲ್ಲ ಅಂದ್ರೆ ಭೀ ನನ್ನ ಲೈಫ್ ನಮ್ಮ ಅಪ್ಪಗೆ ಆತ್ಲಿ, ನಮ್ಮಪ್ಪ ಚೆನ್ನಾಗಿರಲಿ, ನಮ್ಮಪ್ಪ ಸೀರಿಯಸ್ ಆಗಿ ಇದ್ದಾರೆ ಅಂತ, ನಮ್ಮಪ್ಪ ಚೆನ್ನಾಗಿ ವಾಸಿಯಾಗಿ ಬರಲಿ ಅಂತ ನಾನು ಈ ಕಡೆ ದೇವ್ರ ಹತ್ರ ಬೇಡ್ಕೊತಾನೇ ಇದ್ದ. ನೈಟ್ ಎಂಟು ಗಂಟೆಗೆ ವೀಡಿಯೋ ಕಾಲ್ ಮಾಡಿದ್ರು. ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮಪ್ಪ ತೀರಿ ಹೋಗಾರ ಅಂತ ಎಲ್ಲರೂ ಓ ಅಂತ ಅಳ್ತಾಯಿದ್ರು. ಆವಾಗ ನಾನು ಯಾರಿಗೆ ಮುಖ ತೋರಿಸಿಲ್ಲ, ಬಟ್ ನನಗೆ ಆ ಟೈಮದಲ್ಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ನಮ್ಮ ಅಪ್ಪನೇ ಇಲ್ಲ ಇವಾಗ, ನಂದು ಏನು ಏನಕ್ಕಾಗಲ್ಲ ಅಂದ್ಬಿಟ್ಟು ನಾನು ವೀಡಿಯೋ ಕಾಲಲ್ಲಿ ಎಲ್ಲರ ಹತ್ರ ಮ ಹತ್ಕೊಂಡ್ಬಿಟ್ಟೆ. ಕೆಲವರು ಇಬ್ಬರು ನಮ್ಮ ನಮ್ಮ ಅಣ್ಣ ನಮ್ಮ ಅಮ್ಮ ಅಷ್ಟೇ ಗೊತ್ತಿಡ್ದಿದ್ದು ನನಗೆ, ಮಿಕ್ಕಿದ್ರೆ ನನಗೆ ಯಾರು ಗೊತ್ತಿಡ್ದಿಲ್ಲ. ಎಲ್ಲ ಫೇಸ್ ಕಟ್ಟೆಲ್ಲ ಚೇಂಜ್ ಆಗಿತ್ತಂತ.
ಎಲ್ಲ ವೀಡಿಯೋ ಕಾಲಲ್ಲಿ ನಮ್ಮ ಅಪ್ಪ ನಮ್ಮ ಅಪ್ಪದ ಮಣ್ಣು ಮಾಡೋದು ನೋಡಿದೆ ನಾನು. ನನಗೂ ಅನ್ನಿಸ್ತು, ಬೇಡ ನಮ್ಮ ಅಪ್ಪನೇ ಹೋಗ್ಬಿಟ್ರು, ನನ್ನ ನಾನಿದ್ದು ಏನು ಪ್ರಯೋಜನ ಅಂದ್ಬಿಟ್ಟು ನನಗೂ ಅನ್ನಿಸ್ತಾ ಇದ್ದು, ನಾನು ಏನಾರೇ ಮಾಡ್ಕೊಣ ಅಂದ್ಬಿಟ್ಟು. ಬಟ್ ನಾನು ಇವಾಗ ಏನು ಮಾಡ್ಕೊಂಡ್ರೆ ನಮ್ಮಪ್ಪಗೆ ಏನು ಗೊತ್ತಾಗುತ್ತೆ ಅಂದ್ಬಿಟ್ಟು ಎಲ್ಲರೂ ಫೋನ್ ಮಾಡಿ ತುಂಬ ಧೈರ್ಯ ಕೊಡ್ತಾಯಿದ್ರು. ಆಮ್ಯಾಗ ಒಂದು ದಿವಸ ಹೋಯ್ತು, ಮೂರನೇ ದಿವಸ ಹಾಲು ಹಾಕಬೇಕಾಗಿತ್ತು. ಆವಾಗ ನಮ್ಮ ರಿಲೇಷನ್ಗೆ ಎಲ್ಲರಿಗೂ ಗೊತ್ತಾಗೋಯ್ತು ನಾನೇ ಆ ದಿನ ವೀಡಿಯೋಲ್ಲಿ ಮಾತಾಡಿದಂತ. ಆವಾಗ ನಮ್ಮ ನಮ್ಮ ಅಪ್ಪ ತಂಗಿನೂ ನನ್ನ ಮ್ಯಾಗ ಅಷ್ಟೇ ಪ್ರಾಣ. ಅವ್ರು ನಮ್ಮ ಅಪ್ಪ ತಂಗಿ ಅಂದ್ರೆ ನಮ್ಮ ಅತ್ತೆ ನನ್ನ ಜೊತೆ ಮಾತಾಡಿದ್ರು. ಆಮ್ಯಾಗ ನಮ್ಮ ಅಣ್ಣ ಮಾತಾಡ್ದ, ನಮ್ಮಮ್ಮ ಮಾತಾಡ್ದ, ಎಲ್ಲರೂ ಮಾತಾಡಿದ್ರು. ಇವಾಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ನಾನು ಹೆಂಗಿದ್ದೀನಿ ಅಂತ. ಇವಾಗ ಆಲ್ರೆಡಿ ನಾವು ವೀಡಿಯೋ ಕಾಲಲ್ಲಿ ಯಾವಾಗಲೂ ಮಾಡಿದ್ರೆ ವಿಡಿಯೋ ವೀಡಿಯೋ ಕಾಲಲ್ಲಿ ಮಾತಾಡ್ತೀನಿ ನಾನು. ಇವಾಗ ಎಲ್ಲರೂ ಬಾ ಮನೆಗೆ, ನೀನು ಹೆಂಗಿದ್ರು ಭೀ ನಮಗೂ ಬೇಕು ಅಂತ ನಾ ಇವಾಗ ಮನೆಗೆ ಕ ಕರೆದಿದ್ದಾರೆ.
ಆಮೇಲೆ ನೀವು ಹೋಗ್ಲಿಲ್ಲ ಅಪ್ಪ ಅದು ಆ ಮೂರು ದಿನದ ಕಾರ್ಯಕ್ಕೆ, ಹನ್ನೊಂದು ದಿನದ ಕಾರ್ಯಕ್ಕೆ?
ನಾನು ಇನ್ನೂ ಏನೂ ಗೊತ್ತಿರಲಿಲ್ಲ. ಇವಾಗ ಎಲ್ಲರೂ ಏನು ಹೇಳಿದ್ರು, ಇಷ್ಟು ವರ್ಷ ಹೋಗಿಲ್ಲ, ಅದ್ರಾಗ ಅಪ್ಪ ತೀರಿ ಹೋದ್ರು ಅವ್ರ ಸಾವಿಗೂ ನೀನು ಬರೋಕ್ಕಾಗಿಲ್ಲ. ಇವಾಗ ನೀನು ಹಾಲು ಹಾಕಕ್ಕೆ ಬಂದ್ರೆ ಜನ ಏನು ಅನ್ಕೊತಾರೆ, ಅಪ್ಪ ಸಾಯ್ಬೇಕು ಆವಾಗೆ ನೀನು ಮನೆಗೆ ಬರ್ಬೇಕಂತ ಮನೆ ಬಿಟ್ಟು ಹೋಗಿದ್ದೆ ಅಂತ ಹಳ್ಳಿ ಊರಲ್ಲಿ ಏನು ಬೇಕಾದ್ರೂ ಆಡ್ಕೊತಾರಲ್ಲ, ಅದಕ್ಕೆ ಬೇಡ ಅಂತ ಹೇಳಿ ಹೇಳಿದ್ರೆ ಸರಿ ಆಯಿತು ಅಂದ್ಬಿಟ್ಟು ನಾನು ಹೋಗಿಲ್ಲ. ಆಮೇಲೆ ಇವಾಗ ಎಲ್ಲ ರಿಲೇಷನ್ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಏನಿದೆ ಅಂದ್ರೆ ಇವಾಗ ನೀನು ಬಂದ್ರೆ ನಮ್ಮ ಮನೆಗೆ ಈ ದೇವ್ರಿಗೆ ಜಾಸ್ತಿ ನಮ್ಮ ಊರಲ್ಲಿ ಸೌದತ್ತಿ ಎಲ್ಲಮ್ಮಗೆ ಜಾಸ್ತಿ ಇದು ಒಪ್ಪೋದು, ಆ ಆ ಯಮ್ಮ ರೂಪದಲ್ಲಿ ನೀನು ಬರ್ತೀಯ ಅಂತ ನನಗೆ ಎಲ್ಲರೂ ಇವಾಗ ವೇಟಿಂಗಲ್ಲಿ ಇದ್ದಾರೆ. ಇವಾಗ ನಾನು ಹೋಗಬೇಕು, ನಾನು ಹೋಗಿ ನಮ್ಮ ಫ್ಯಾಮಿಲಿಗೆ ಮೀಟ್ ಆಗಬೇಕು.
ಓ, ಇನ್ನೂ ಹೋಗಿಲ್ಲ, ಟಚಲ್ಲಿದ್ದೀರಾ?
ಇನ್ನೂ ಹೋಗಿಲ್ಲ, ಇವಾಗ ಇವಾಗ ಟಚಲ್ಲಿದ್ದೀನಿ. ಇವಾಗ ನೆಕ್ಸ್ಟ್ ಹೋದ್ರೆ ನಮ್ಮಮ್ಮ ನನ್ನ ಜೊತೆನೇ ಇರ್ತೀನಿ ಅಂತ ಹೇಳಿದಾರೆ. ಇವಾಗ ನೆಕ್ಸ್ಟ್ ನಮ್ಮಮ್ಮಗೆ ನನ್ನ ಜೊತೆ ತಂದು ನಾನು ಇಲ್ಲೇ ನನ್ನ ಜೊತೆ ಇಟ್ಕೊತೀನಿ.
ಓಕೆ, ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳಿದ್ದಾರಾ?
ಹಾಂ ಹೌದು.
ಓ, ಪರವಾಗಿಲ್ಲ.
ಇವಾಗ ಬಂದ್ರೆ ನೆಕ್ಸ್ಟ್ ಮಂತಲ್ಲಿ ಎಲ್ಲರೇ ಈ ನಮ್ಮದು ರಿಲೇಷನ್, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು, ನಮ್ಮಮ್ಮ, ಇದು ಎಲ್ಲರೂ ಬ ಈ ಕಡೆ ಬೆಂಗ್ಳೂರಿಗೆ ಬರ್ತೀನಿ ಅಂತ ಹೇಳಿದಾರೆ. ನಾ ನನಗೆ ಫಸ್ಟ್ ಬಾ ಅಂತ ಹೇಳಿದ್ರು. ನೀವು ಒನ್ ಟೈಮ್ ನೀವು ಇಲ್ಲಿ ಬಂದು ಹೋದ್ರೆ ನನಗೂ ಒಂದು ಧೈರ್ಯ ಇರುತ್ತೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಹೋಗ್ತೀನಿ. ಆಮ್ಯಾಗ ನಾನು ಪ್ರತಿ ಹಬ್ಬಕ್ಕೆ ಒನ್ ಟೈಮ್ ಹೋದ್ರೆ ನಾನು ಪ್ರತಿ ಹಬ್ಬಕ್ಕೆ ನಮ್ಮ ಊರಿಗೆ ನಾನು ಹೋಗ್ತೀನಿ. ಮುಂದೆ ಸ್ವಲ್ಪ ದಿನ ಬಿಟ್ಟು ನಾನು ಊರಲ್ಲೇ ಸೆಟಲ್ ಆಗಿಬಿಡ್ತೀನಿ. ನೆಕ್ಸ್ಟ್ ಬೆಂಗ್ಳೂರಿಗೆ ಬರ್ತೀನಿ, ಬರಲ್ಲ ಗೊತ್ತಿಲ್ಲ.
ಊರಲ್ಲೇ ಬ- ಆಟೋ ಓಡಿಸ್ಕೊಂಡಿರ್ತೀರಾ?
ಇಲ್ಲ, ನಾನು ಅಲ್ಲೇ ನಮ್ಮ ಊರಲ್ಲಿ ನಾನು ಮನೇಲಿ ಇದ್ದಿರ್ತೀವಿ, ಏನು ತೊಂದರೆ ಇಲ್ಲ. ನಮ್ಮ ಜಮೀನೆಲ್ಲ ಇದೆ ಅಲ್ಲ, ಅಲ್ಲೇ ನೋಡ್ಕೊಂಡಿದ್ರು ಭೀ ಏನು ತೊಂದರೆ ಇಲ್ಲ ನಾನು.
ಓಕೆ, ಗ್ರೇಟ್, ಹಂಗೆ ಆಗಲಿ ನೀವು ಅಂದ್ಕೊಂಡಂಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.